750 ಗ್ರಾಮ್ ಅದ, 750 ಗ್ರಾಮ್. ಓಕೆ. ಈಗ ಶುದ್ಧ ಕುಂಕುಮ ತಯಾರು ಮಾಡುವಂತಹ ವಿಧಾನವನ್ನು ಕಲಿಯೋಣ. ಹೌದಾ? ಕುಂಕುಮ ನಮಗೇನ್ರಿ ಶಾರ್ಟೇಜ್ ಅದನ್ರಿ? ರೀ ದೇವಸ್ಥಾನಕ್ಕೆ ಅದಕ್ಕೆ ಇದಕ್ಕೆ ಮನ್ಯಾಗ ಉಪಯೋಗ ಮಾಡಲಿಕ್ಕೆ ಕುಂಕುಮ ಏನು ಶಾರ್ಟೇಜ್ ಇಲ್ಲ. ಎಲ್ಲರಿಗೂ ಎಷ್ಟು ಪ್ರಮಾಣದ ಬೇಕು ಅಷ್ಟು ಪ್ರಮಾಣ ಕುಂಕುಮ ಸಿಗ್ಲಿಕ್ಕತ್ತದ. ಮೊದಲು ಕುಂಕುಮ ಯಾಕೆ ಹಚ್ಕೋಬೇಕು, ಅದಕ್ಕೆ ಪ್ರಶ್ನೆಗೆ ಉತ್ತರ ಅದ ನಂಬಲ್ಲಿ. ಸುಮ್ಮ ಹಚ್ಕೋತಾರ, ಹಚ್ಕೊಂಡಿವಿ, ಹೌದಲ್ಲ? ಶ್ರದ್ಧಾವಿಹೀನ, ಜ್ಞಾನವಿಹೀನ ಕೆಲಸ ಅದು. ಎದಕ್ಕೆ ಹಚ್ಕೋಬೇಕು ಅಂತದ್ರ ಬಗ್ಗೆ ಪರಿಜ್ಞಾನ ಬಂತು ಅಂದ್ರೆ ನಾವು ಹಚ್ಕೊಲಿಕ್ಕೆ ಶುರು ಮಾಡ್ತೀವಿ. ಹಚ್ಕೊಳ್ಳೋದು ಮಹತ್ವ ಗೊತ್ತಿತ್ತು ಅಂದ್ರೆ ದಿನ ಚಲೋ ಹಚ್ಕೋತೀವಿ. ಆಮೇಲೆ ಏನು ಹಚ್ಕೋತೀವಿ ಅಂತ ಗೊತ್ತಾಯಿತು ಅಂದ್ರೆ ಎಂಥದ್ದು ಹಚ್ಕೋಬೇಕು ಅಂತ ಗೊತ್ತಾಗ್ತದೆ. ಇವತ್ತು ಇವು ಯಾವಕ್ಕೂ ನಮ್ಮಲ್ಲಿ ಉತ್ತರ ಇಲ್ಲ. ಮಾರ್ಕೆಟ್ನಾಗ ಸಿಗೋದು ಕೆಮಿಕಲ್ ಯುಕ್ತ ಗುಲಾಲ್ ಸಿಗ್ಲಿಕ್ಕತ್ತದ. ಒಂದು ಸರ್ತಿ ನೀವು ಹಚ್ಕೊಂಡ್ಬಿಟ್ರಿ ಅಂದ್ರೆ ಜೀವನ ಪರ್ಯಂತ ಇದ್ದಂಗೆ ತಿಂಗಳಾನಗಟ್ಲೆ ಅದು ಡಾಗ್ ಹೋಗೋದೇ ಇಲ್ಲ. ಅದು ಹೋಗ್ಬೇಕಾಯ್ತಂದ್ರೆ ಮತ್ತೊಂದಿಷ್ಟು ಕಜ್ಜಿ ಹುಣ್ಣ ಅದೊಂದಿಷ್ಟು ಏನರ ಕವರಿ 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 ಒಂದಿಷ್ಟು ಗಾಯ ಮಾಡಿಕೊಂಡೆ ಹೋಗಿಸ್ಕೋಬೇಕು. ಕೋಳಿ ಹುಣ್ಣಿಮೆ ಮಾಡಿದಂಗೆ ಕುಂಕುಮ ಹಚ್ಕೊಂಡ್ರೆ ಆ ಪರಿಸ್ಥಿತಿ ಬಂದ್ಬಿಟ್ಟದ. ಕುಂಕುಮ ಅಥವಾ ಯಾವುದೇ ಅಷ್ಟಗಂಧ ಆಯಿತು, ಅಥವಾ ಅಂಗಾರ ಆಯಿತು, ಅಕ್ಷಂತೆ ಆಯಿತು, ಅಥವಾ ಭಸ್ಮ, ವಿಭೂತಿ ಅಥವಾ ಚಂದನ, ಯಾವ್ಯಾವ ಥರದ್ದು ಏನು ನಾವು ಇಲ್ಲಿ ತಿಲಕ ಧಾರಣೆಯನ್ನು ಮಾಡ್ತೀವಿ, ಇದು ಎದಕ್ಕೆ ಮಾಡಬೇಕು ಅನ್ನೋದ್ರದ್ದು ಒಂದು ಸ್ವಲ್ಪ ಅದಕ್ಕೆ ಧಾರ್ಮಿಕ, ಆಧ್ಯಾತ್ಮಿಕ, ಒಂದು ಸ್ವಲ್ಪ ವೈಜ್ಞಾನಿಕ ಏನವ ಒಂದು 5 ನಿಮಿಷ ತಿಳ್ಕೊಲಿಕ್ಕೆ ಪ್ರಯತ್ನ ಮಾಡೋಣ. ಹೆಂಗದ ಈ ಸದ್ಯ ನಾವೆಲ್ಲರೂ ತಿಳ್ಕೊಳ್ಳೋಣ. ಇಲ್ಲಿ ನಮ್ಮ ಹತ್ರ ಇದು ಫ್ಯಾನ್ ತಿರುಗಲಿಕ್ಕತ್ತದ. ಫ್ಯಾನ್ ಸುಮ್ಮ ಸುಮ್ಮನೆ ತಿರುಗಲ್ಲ, ಅದಕ್ಕೊಂದು ಎನರ್ಜಿ ಬೇಕು, ಹೌದಾ? ಶಕ್ತಿ. ಅದಕ್ಕೆ ನಾವೇನಂತೀವಿ? ಎಲೆಕ್ಟ್ರಿಸಿಟಿ ಅಂತೀವಿ ಅಥವಾ ವಿದ್ಯುತ್ ಶಕ್ತಿ ಅಂತೀವಿ. ಆ ವಿದ್ಯುತ್ ಶಕ್ತಿ ಇಲ್ಲಿ ಫ್ಯಾನ್ನಾಗ ಅದ ಏನು? ಇಲ್ಲ. ಎಲ್ಲದದು ವಿದ್ಯುತ್ ಶಕ್ತಿ? ಇಲ್ಲಿಂದ ಎಷ್ಟೋ ನೂರು ಕಿಲೋಮೀಟ್ರ ಯಾವುದೋ ಒಂದು ಥರ್ಮಲ್ಲು, ಹೈಡ್ರಲ್ಲು ಅಥವಾ ನ್ಯೂಕ್ಲಿಯರೋ ಯಾವುದೋ ರೀತಿಯ ಎನರ್ಜಿ ಪವರ್ ಸ್ಟೇಷನ್ಗಳು ಇರ್ತಾವೆ. ಅಲ್ಲಿ ಸಾವಿರಾರು ಮೆಗಾವ್ಯಾಟ್ಗೆ ದೊಡ್ಡ ಪ್ರಮಾಣದಂಥ ಶಕ್ತಿ ಉತ್ಪನ್ನ ಆಗ್ತಿರ್ತದೆ, ಎಲೆಕ್ಟ್ರಿಸಿಟಿ ಉತ್ಪನ್ನ ಆಗ್ತದೆ, ಹೌದಾ? ಅಲ್ಲಿಂದ transmission lines, step down transformer, step up transformer, ಅದು ಇದು ಏನೇನೋ ಹಾಕಿ ಎಲ್ಲ ಮಾಡಿ ಕನೆಕ್ಷನ್ ತಂದು ವಯರ್ ತಂದು ಇಲ್ಲಿ ತನಕ ಕೊಟ್ಟಾರ. ಇಲ್ಲಿ ತನಕ ಕೊಟ್ಟ ಸಲುವಾಗಿ ಇಲ್ಲಿ ಈ ಫ್ಯಾನ್ ತಿರುಗುತ್ತದೆ. ಅಲ್ಲಿದ್ದ ಎಲ್ಲ ಎನರ್ಜಿ ಇದಕ್ಕೆ ಬಂದ್ರೆ ಇದು ನಡೀತದೇನು? ಠಪ್ ಅಂತ ಸುಟ್ಟು ಹೋಗ್ತದೆ. ಇದ್ರದ್ದು 40 ವ್ಯಾಟೋ 60 ವ್ಯಾಟೋ ಎಷ್ಟೋ ವ್ಯಾಟ್ ಇರ್ತದೆ. ಇಷ್ಟು ಕೆಪಾಸಿಟಿದು ಎನರ್ಜಿ ಮಾತ್ರ ಬಂದ್ರೆ ಇದು ತಿರುಗುತ್ತದೆ. ಅದಕ್ಕಿಂತ ಕಮ್ಮಿ ಆದರೂ ನಡೆಯಲ್ಲ, ಅದಕ್ಕಿಂತ ಜಾಸ್ತಿ ಆದರೂ ನಡೆಯಲ್ಲ, ಹೌದಾ? ಅದರ ಸಲುವಾಗಿ ಒಂದು ಮೆಕ್ಯಾನಿಸಮ್ ಅದ ಆಲ್ರೆಡಿ. ಆದ್ರೆ ಕನೆಕ್ಷನ್ ಕೊಟ್ಟಾರ ಅನ್ನೋ ಕಾರಣಕ್ಕೆ ಬಾರಾ ಮಹಿನಾ ಕಂಟಿನ್ಯೂ ಹಾಗೆ ತಿರ್ಕೋತಿದ್ರದ್ದು ಉಪಯೋಗ ಅದನು? ಯಾವಾಗ ಬೇಕು ಅವಾಗ ಅದು ಹಚ್ಕೋಬೇಕು, ಯಾವಾಗ ಬೇಡ ಅವಾಗ ಬಂದ್ ಮಾಡಬೇಕು. ಅದರ ಸಲುವಾಗಿ ಒಂದು ಸಿಸ್ಟಮ್ ಏನದ ನಮ್ಮಲ್ಲಿ, ಒಂದು ಸ್ವಿಚ್ ಕೊಟ್ಟಾರಲ್ಲಿ. ನಾವು ಯಾವಾಗ ಆ ಸ್ವಿಚ್ಚನ್ನು ಆನ್ ಮಾಡ್ತೀವಿ, ಈ ಫ್ಯಾನ್ ತಿರುಗುತ್ತದೆ. ಆ ಸ್ವಿಚ್ ಆಫ್ ಮಾಡಿದೆವು ಅಂದ್ರೆ ಫ್ಯಾನ್ ಬಂದ್ ಆಗ್ತದೆ. ಹೌದಾ? ಇದು ಒಂದು ಬಾಡಿ ಇದ್ದಂಗೆ, ಅದು ಒಂದು ಬ್ರಹ್ಮಾಂಡ ಇದ್ದಂಗೆ. ಎಲ್ಲಿ ಎಲೆಕ್ಟ್ರಿಸಿಟಿ ಜನ್ರೇಷನ್ ಆಗ್ತದೆ, ಅದೊಂದು ಬ್ರಹ್ಮಾಂಡ, ಕಾಸ್ಮಿಕ್ ಎನರ್ಜಿ. ಇದು ಒಂದು ಸ್ಟ್ಯಾಟಿಕ್, ಒಂದು ಬಾಡಿ ಇದ್ದಂಗೆ. ಹಂಗೆ ಇದನ್ನು ನಮ್ದೊಂದು ಯಂತ್ರದ ಬಾಡಿ ಅದ. ಈ ಬಾಡಿ ಏನದಲ್ಲ, ದೊಡ್ಡ ಬ್ರಹ್ಮಾಂಡದ ಕಾಸ್ಮಿಕ್ ಎನರ್ಜಿದು ಒಂದು ಭಾಗ ಅದ. ಶಕ್ತಿ ಇರೋದು ಅಲ್ಲೇ ಅದ. ಆ ಶಕ್ತಿಯನ್ನು ಯುಟಿಲೈಸೇಷನ್ ಈ ಬಾಡಿದ ಕೆಪಾಸಿಟಿಗೆ ತಕ್ಕಷ್ಟು ನಾವು ಯುಟಿಲೈಸೇಷನ್ ಮಾಡ್ಕೊಂಡೇವು ಅಂದ್ರೆ ಇದು ಚಲೋ ಇದರಿಂದ ಕೆಲಸ ಮಾಡ್ತದೆ. ಇದ್ರದ್ದು ಆಪ್ಟಿಮಮ್ ಲೆವೆಲ್ನ ಕೆಲಸ ಮಾಡ್ತದೆ. ಸಾತ್ವಿಕ ಶಕ್ತಿ ಅಧಿಷ್ಠಾನ ಬರಬೇಕು ಅಂದ್ರೆ ಇದಕ್ಕೂ ದೇವರೊಂದು ಸ್ವಿಚ್ ಕೊಟ್ಟಾನ, ಈ ಎನರ್ಜಿ ರಿಸೀವ್ ಮಾಡ್ಕೊಲಿಕ್ಕೆ. ಹ್ಯಾಂಗೆ ಅಲ್ಲಿ ಬಟನ್ ಹೊಡೆದ್ರೆ ಫ್ಯಾನ್ ತಿರುಗುತ್ತದ, ಹಂಗೆ ಈ ದೇಹದಾಗೂ ಒಂದು ಸ್ವಿಚ್ ಅದ. ಬೇರೆ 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 ಸ್ವಿಚ್ಗಳದಾಗ ಈ ಎನರ್ಜಿ ರಿಸೀವ್ ಮಾಡ್ಕೊಳ್ಳೋ ಸಲುವಾಗಿ ಒಂದು ಸ್ವಿಚ್ ಅದ. ಆ ಸ್ವಿಚ್ಚಿಗೆ ಆಜ್ಞಾ ಚಕ್ರ ಅಂತ ಕರೀತಾರೆ. ಇದೇನು ಎರಡೂ ಹುಬ್ಬವಲ್ಲ, ಈ ಎರಡೂ ಹುಬ್ಬಿನ ನಡುವ ಇಲ್ಲಿ ಈ ಭಾಗದಾಗ ಅದು ಸ್ವಿಚ್ ಇರ್ತದೆ, ಆಜ್ಞಾಚಕ್ರ. ಈ ಆಜ್ಞಾಚಕ್ರವನ್ನು ದಿನಕ್ಕೆ ಬೆಳಗ್ಗೆ ಸೂರ್ಯೋದಯಕ್ಕೆ ಅಥವಾ ಬೆಳಗಿನ ಹೊತ್ತಿನಾಗ ಯಾವುದೇ ಒಂದು ಆಹ್ಲಾದಕರ ಹೊತ್ತಿನಾಗ ಒಟ್ಟು ಒಂದು ಸರ್ತಿ 1 ಮಿನಿಟ್ 2 ಮಿನಿಟ್ ನಾವು ಚಂದ ತಿಕ್ಕೊಂಡೆವು, ಇದು ಮಾಡಿಕೊಂಡೆವು, ಮತ್ತು ಅಲ್ಲಿ ಸುಗಂಧಿತ ಮತ್ತು ಸಾತ್ವಿಕ ಶಕ್ತಿಯನ್ನು ಹೀರಿಕೊಳ್ಳುವಂತಹ ಒಳ್ಳೆ ವಸ್ತುಗಳು ಯಾವ್ಯಾವ ನಮ್ಮ ಋಷಿಮುನಿಗಳು ಅದನ್ನು ಲೀಸ್ಟ್ ಮಾಡಿಕೊಟ್ರ ಅಂಥವು ನಾವಿಲ್ಲಿ ತಿಲಕ ಧಾರಣೆಯ ಮುಖಾಂತರ ನಾವು ಮಾಡಿದೆವು ಅಂದ್ರೆ ಇದು ಬ್ರಹ್ಮಾಂಡದ ಶಕ್ತಿಯನ್ನು ನಮ್ಮ ಕಡೆ ಹೀರ್ಕೊಂಡು ಈ ಬಾಡಿ ಒಳ್ಳೆ ರೀತಿಯಿಂದ ಕೆಲಸ ಮಾಡೋ ಸಲುವಾಗಿ, ಇದ್ರದ್ದು ಆಪ್ಟಿಮಮ್ ಲೆವೆಲ್ ಕೆಲಸ ಮಾಡೋ ಸಲುವಾಗಿ ಅದು ಪ್ರಚೋದನೆ ಕೊಡ್ತದೆ. ಅನ್ನೋ ಕಾರಣಕ್ಕೆ ನಮ್ಮ ಹಿರಿಯರು, ನಮ್ಮ ಋಷಿಮುನಿಗಳು, ನಮ್ಮ ಪರಂಪರೆನಾಗ ಏನಾಯ್ತಂದ್ರೆ ತಿಲಕ ಧಾರಣೆ ಮಾಡುವಂತಹ ಪದ್ಧತಿ ಬಂತು. ತಿಲಕ ಧಾರಣೆ ಸನಾತನ ಸಂಸ್ಕೃತಿನಾಗ ಎಲ್ಲ ಪಂಗಡದವರು, ಎಲ್ಲ ವರ್ಗದವರು ಕಡ್ಡಾಯವಾಗಿ ಮಾಡ್ಬೇಕಂತಿತ್ತು. ಪ್ರತಿಯೊಬ್ಬರದು ಅವರವರವರವರ ಲಾಂಛನಗಳಿದ್ದವು. ಅವೆಲ್ಲ ವಿವಿಧತೆಗಳು ಏನು ಒಂದು ಗಾರ್ಡನ್ನಾಗ ಬೇರೆ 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 ಹೂವು ಇದ್ದಂಗೆ, ಎಷ್ಟು ಥರದ ಹೂವು ಅಷ್ಟು ಚಂದ ಗಾರ್ಡನ್ ಅಂತ. ಒಟ್ಟು ಒಂದೇ ಇರಬೇಕಂತ ನೇಮಿಲ್ಲ, ನೇಮಿಲ್ಲ ಇದ್ರ ಚಲೋನೂ ಅಲ್ಲ. ಬರೇ ಅನ್ನ ಉಂಡೆ, ಬರೇ ಉಪ್ಪು ಉಂಡೆ ಅಂದ್ರೆ ಊಟ ಆಗಲ್ಲ. ಎಲ್ಲ ವಸ್ತು ಇರಬೇಕು ಅಂದ್ರೆ ರುಚಿಕರವಾದಂಥ ಊಟ ಆಗ್ತದೆ, ಹೌದಲ್ಲ? ಹಂಗೆ ಒಂದು ಗಾರ್ಡನ್ನಾಗ, ಒಂದು ಇದರ ಉದ್ಯಾನವನದಾಗ ಎಲ್ಲ ರೀತಿಯ ವಿವಿಧ ವಿವಿಧ ಫಲಪುಷ್ಪಗಳಿದ್ದು ಅಂತಂದ್ರೆ ಅದು ಇರುತ್ತಲ್ಲ, ಆ ರೀತಿ ಅಂತಾರೆ. ನೋಡಮ್ಮ ಒಂದ್ಸರ್ತಿ ಯಾರು ಕೇಳ್ತೀನಿ. ಹಾಂ ನಮಸ್ತೆ. ಹಾಂ ನಮಸ್ತೆ.